ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಬಿಳಿ ಮಜ್ಜಿಗೆ ಹುಳಿ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಇದಕ್ಕೆ ನಾವು ಅರಿಶಿನ ಏನೂ ಹಾಕೋದಿಲ್ಲ, ಹಾಗಾಗಿ ಕಲರ್ ಕೂಡ ವೈಟಾಗಿ ಬರುತ್ತೆ. ಅದಕ್ಕೋಸ್ಕರ ಬಿಳಿ ಮಜ್ಜಿಗೆ ಹುಳಿ ಅಂತ ಹೇಳ್ತಾ ಇರೋದು. ಇವಾಗ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಎರಡು ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಅಂತ ಹೇಳ್ತಾರೆ, ಅದನ್ನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಧನಿಯಾ ಎಷ್ಟು ತೊಗೊಂಡಿದ್ದೀವೋ ಅಷ್ಟೇ ಪ್ರಮಾಣದಲ್ಲಿ ಜೀರಿಗೆ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಜೀರಿಗೆ ಕೂಡ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡೆ. ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಆಲ್ರೆಡಿ ಕುಂಬಳಕಾಯಿ ಹೋಳುಗಳನ್ನು ಕಟ್ ಮಾಡಿ ಲೈಟಾಗಿ ಉಪ್ಪು ಹಾಕಿ ನೀರಲ್ಲಿ ಬೇಯಿಸಿ ಬಸಿದು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಜಸ್ಟ್ ಮಸಾಲೆ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಒಂದೂವರೆ ಇಂಚಷ್ಟು ಶುಂಠಿ ಕೂಡ ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಈ ರೀತಿ ಮಸಾಲೆ ಎಲ್ಲ ಹುರಿದು ಮಾಡೋದ್ರಿಂದ ಹುಳಿ ಬರೋದಿಲ್ಲ. ಹಾಗೆಯೇ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡೆ. ಒಂದು ಹದಿನೈದು ಇಪ್ಪತ್ತು ಕರಿಬೇವಿನ ಎಸಳುಗಳನ್ನು ಕೂಡ ಹಾಕ್ಕೊಂಡೆ. ಇವನ್ನು ಕೂಡ ಚೆನ್ನಾಗಿ ನಾವು ಹುರ್ಕೊಳ್ಬೇಕಾಗತ್ತೆ. ಹಾಗೆಯೇ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಆಲ್ರೆಡಿ ಒನ್ ಅವರ್ ನೆನೆಸಿಟ್ಟಿದ್ದೆ. ಅದನ್ನು ನೀರು ಬಸಿದ್ಬಿಟ್ಟು ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಇದರ ಕಲರ್ ಏನು ಬರುತ್ತೆ ಅದೇ ಲೈಟಾಗಿ ಯೆಲ್ಲೋ ಕಲರ್ ಬರೋದು, ಅಂದರೆ ಆಫ್ ವೈಟ್ ಥರ ಬರೋದು. ಮತ್ತು ನಾವು ಅರಿಶಿನ ಏನೂ ಹಾಕಲಿಕ್ಕಿಲ್ಲ ಇದಕ್ಕೆ. ನೋಡಿ, ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು, ನೆನೆಸಿರು ನೆನೆಸಿಟ್ಟಿರುವಂಥ ಕಡಲೆಬೇಳೆ ಕೂಡ. ಅದಾದ ನಂತರ ಅರ್ಧ ಭಾಗದಷ್ಟು ತೆಂಗಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಯಿನಲ್ಲಿ ಅರ್ಧ ಭಾಗದಷ್ಟು ತುರಿಯನ್ನು ತೆಗೆದು ಅದನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಹುರಿಯೋದ್ರಿಂದ ಬೇಗ ಹುಳಿ ಬರೋದಿಲ್ಲ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಕೂಡ ಒಮ್ಮೆ ಹುರಿದು ನೋಡಿ. ಇವಾಗ ಎಲ್ಲ ಕೂಡ ಆಗಿದೆ. ಇದನ್ನು ತಣ್ಣಗಾದ್ಮೇಲೆ ರುಬ್ಬಿ ಇಟ್ಕೊಳ್ಳೋಣ. ಇವಾಗ ಮುಂಚೆನೇ ನಾನೇನು ಬೇಯಿಸಿಟ್ಕೊಂಡಿದ್ದೆ ಆ ಕುಂಬಳಕಾಯಿಯ ನೀರನ್ನು ಬಸಿದು ಇವಾಗ ಮತ್ತೆ ಕುಂಬಳಕಾಯಿಯನ್ನು ಯಾವ ಪಾತ್ರೆಗೆ ನಾವು ಮಾಡ್ತೀವಿ ನೋಡಿ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರು ಕೂಡ ಹಾಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆಗಲಿ, ಒಂದು ಕುದಿ ಬರೋ ಥರ ಆಗಬೇಕು. ಅದಾದ ನಂತರ ನಾವು ಏನು ರುಬ್ಬಿಟ್ಕೊಂಡಿದ್ದೀವಿ ಆ ಮಸಾಲೆಯನ್ನು ಸೇರಿಸೋದು. ಅಷ್ಟರೊಳಗೆ ಅದು ಕೂಡ ತಣ್ಣಗಾಗಿರುತ್ತೆ, ಅದನ್ನು ಕೂಡ ರುಬ್ಕೊಂಡು ಬರ್ತೀನಿ. ನೋಡಿ, ಜಸ್ಟ್ ನಾನು ಹೋಳು ಮುಳುಗುವಷ್ಟಷ್ಟೇ ನೀರು ಹಾಕಿದ್ದೀನಿ, ತುಂಬ ತೆಳ್ಳಗಾದರೆ ಕೂಡ ಚೆನ್ನಾಗಿರೋದಿಲ್ಲ. ಇವಾಗ ಇದು ನೋಡಿ ಕುದೀತಾ ಇದೆ. ಇದಕ್ಕೆ ನಾನು ಇವಾಗ ರುಬ್ಬಿರುವಂಥ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲರ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಆಫ್ ವೈಟಲ್ಲಿ ಬಂದಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಹೋಳು ಬೇಯಿಸಬೇಕಿದ್ರೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆವಾಗಲೇ ಹಾಕಿದ್ದೆ, ಹಂಗಾಗಿ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ ಇವಾಗ. ಇವಾಗ ಇದು ಉಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ತನಕ ಇದನ್ನು ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿ ಬರಬೇಕು ಇದು. ಇದಾದ ನಂತರ ನಾವು ಇದಕ್ಕೆ ಮೊಸರನ್ನ ಕೂಡ ಸೇರಿಸ್ಬೇಕಾಗತ್ತೆ. ಮೊಸರನ್ನ ಚೆನ್ನಾಗಿ ಬೀಟ್ ಮಾಡಿ ಸೇರಿಸ್ಬೇಕು. ನೀವು ಬೇಕಿದ್ದರೆ ಮಿಕ್ಸಿ ಜಾರಲ್ಲಿ ಒನ್ ರೌಂಡ್ ತಿರುಗಿಸ್ಬಿಟ್ಟು ಕೂಡ ಹಾಕ್ಬೋದು, ಇಲ್ಲ ಅಂತಂದರೆ ಕೈನಲ್ಲೇ ಚೆನ್ನಾಗಿ ಬೀಟ್ ಮಾಡಿ ಹಾಕಿ, ಇಲ್ಲ ಅಂತಂದರೆ ಪ್ಯಾಕೆಟನ್ನು ತೊಗೊಂಡು ಚೆನ್ನಾಗಿ ಶೇಕ್ ಮಾಡಿ ಹಾಕಿದ್ರು ಕೂಡ ನಡೆಯುತ್ತೆ. ನಾನು ಅದೇ ರೀತಿ ಮಾಡಿದ್ದು. ನೋಡಿ, ಇವಾಗ ಚೆನ್ನಾಗಿ ಒಂದು ಬಾಯ್ಲ್ ಬರ್ತಾ ಇದೆ. ಆಲ್ರೆಡಿ ಹೋಳು ಕೂಡ ಬೆಂದಿರೋದ್ರಿಂದ ಮತ್ತೆ ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇರೋದಿಲ್ಲ. ಒಂದು ಬಾಯ್ಲ್ ಬಂದು ಚೆನ್ನಾಗಿ ಮಸಾಲೆ ಒಂದು ಕುದ್ರೆ ಸಾಕು. ಮಸಾಲೆ ಕೂಡ ನಾವು ಹುರಿದಿರೋದು, ಹಾಗಾಗಿ ಇವಾಗ ನಾನು ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಈ ರೀತಿ ಮಜ್ಜಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಮೊಸರನ್ನು ಚೆನ್ನಾಗಿ ಶೇಕ್ ಮಾಡಿ ಹಾಕೋದ್ರಿಂದ ಒಡೆಯೋದಿಲ್ಲ, ಒಡ್ಕಲು ಒಡ್ಕಲ್ ಥರ ಬರೋದಿಲ್ಲ ಮಜ್ಜಿಗೆ ಹುಳಿ. ತುಂಬ ನೀಟಾಗಿ ಸೂಪರಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಅರ್ಧ ಲೀಟ್ರ್ ಫುಲ್ ಮೊಸರನ್ನು ನಾನು ಈ ರೀತಿ ತೆಳ್ಳಗೆ ಮಾಡಿ ಹಾಕಿದ್ದೀನಿ. ಬೇರೆ ನೀರೇನು ಸೇರಿಸಿಲ್ಲ, ಮೊಸರನ್ನೇ ನೀಟಾಗಿ ಶೇಕ್ ಮಾಡಿ ಈ ರೀತಿ ತೆಳ್ಳಗೆ ಮಾಡಿ ಹಾಕಿದ್ದೀನಿ. ಫ್ಲೇಮ್ ಕೂಡ ಆಫ್ ಆಗಿದೆ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ. ಇವಾಗ ಇದಕ್ಕೆ ನಾವು ಇಂಗನ್ನು ಮುಂಚೆ ಎಲ್ಲೂ ಕೂಡ ಸೇರಿಸಿಲ್ಲ. ಆಫ್ ಮಾಡಿ ಮಜ್ಜಿಗೆ ಕೂಡ ಸೇರಿಸಿ ಆದಮೇಲೆ ಲಾಸ್ಟಲ್ಲಿ ನಾವು ಇದಕ್ಕೆ ಇಂಗನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನನ್ನ ಹತ್ರ ಇರೋದು ಪೌಡರ್ ಹಿಂಗೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ನಿಮ್ಮ ಹತ್ರ ಯಾವ ರೀತಿ ಹಿಂಗಿದೆ ಅನ್ನೋದ್ರ ಮೇಲೆ ನೀವು ಸೇರಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು, ಟೀ ಸ್ಪೂನಲ್ಲಿ ನಾನು ಹೇಳ್ತಿರೋದು, ಕಾಲು ಟೀ ಸ್ಪೂನಷ್ಟು ಇಂಗನ್ನು ಸೇರಿಸ್ಕೊಂಡಿದ್ದೀನಿ. ಪೌಡ್ರ್ ಆಗಿರೋದ್ರಿಂದ ಇದು ಜಾಸ್ತಿ ಸ್ಟ್ರಾಂಗ್ ಇರೋದಿಲ್ಲ. ಫ್ಲೇಮನ್ನು ನಾನು ಆಲ್ರೆಡಿನೇ ಆಫ್ ಮಾಡಿದ್ದೀನಿ ಮಜ್ಜಿಗೆ ಸೇರಿಸೋಕ್ಕಿಂತ ಮುಂಚೆನೇ. ಇವಾಗ ಇಂಗು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಇದಕ್ಕೆ ಒಂದು ಒಗ್ಗರಣೆ ಕೂಡ ಕೊಡಬೇಕು. ಇದನ್ನು ಪಕ್ಕಕ್ಕಿಟ್ಟು ಬನ್ನಿ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡೋದಕ್ಕೆ ಒಂದು ಸಣ್ಣ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಪಟಪಟ ಅಂತ ಸಿಡಿಬೇಕು. ಅದಾದಮೇಲೆ ಇದಕ್ಕೆ ನಾನು ಮುಂದಿನ ಇಂಗ್ರೀಡಿಯೆಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ಹಾಗೆಯೇ ಕರಿಬೇವು, ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡೆ. ಹಾಗೆ ಒಂದೇ ಒಂದು ಅರ್ಧ ಒಣಮೆಣ್ಸಿನ್ಕಾಯಿನ ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಒಂದು ಮೆಣಸಿನ್ಕಾಯಿ ಬೇಕಿದ್ದರೂ ಹಾಕ್ಕೋಬೋದು. ಇವೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇಂಗು ಮತ್ತೆ ಹಾಕೋ ಅವಶ್ಯಕತೆ ಇರೋದಿಲ್ಲ, ನಾವು ಲಾಸ್ಟಲ್ಲಿ ಆಫ್ ಮಾಡಿನೇ ಹಾಕಿರೋದ್ರಿಂದ ಅಷ್ಟೇ ಸಾಕಾಗತ್ತೆ. ಇವಾಗ ಈ ಒಗ್ಗರಣೆಯನ್ನು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿರುವಂತಹ ಮಜ್ಜಿಗೆ ಹುಳಿಗೆ ಸೇರಿಸಿದ್ರೆ ಬಿಳಿ ಮಜ್ಜಿಗೆ ಹುಳಿ ಏನಿರುತ್ತೆ ಅದು ಸವಿಯೋದಕ್ಕೆ ರೆಡಿ ಆಗುತ್ತೆ. ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಮಾಡಿರೋದು ಕೂಡ ತುಂಬ ಚೆನ್ನಾಗಿತ್ತು, ನಮ್ಮ ಮನೇಲಿ ಕೂಡ ಎಲ್ಲರೂ ಇಷ್ಟಪಟ್ಟರು. ಹಾಗಾಗಿ ರೆಸಿಪಿಯನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗ್ಬೋದು, ನಿಮಗೂ ಉಪಯೋಗ ಆಗ್ಬೋದು ಅನ್ನೋದಕ್ಕೋಸ್ಕರ.
ನೀವು ಕೂಡ ಟ್ರೈ ಮಾಡಿ ಹೇಗಾಕಿ ಹೇಗಾಗಿತ್ತು ಅನ್ನೋದನ್ನು ದಯವಿಟ್ಟು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನೀವು ಟ್ರೈ ಮಾಡಿದ್ರೆ ಏನು, ನೀವು ಟ್ರೈ ಮಾಡಿದಾಗ ಟೇಸ್ಟ್ ಯಾವ ರೀತಿ ಬಂದಿತ್ತು ಅನ್ನೋದು ಕೂಡ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಟ್ರೈ ಮಾಡಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಥವಾ ನಿಮ್ಮ ಫೀಡ್ಬ್ಯಾಕ್ ಏನಿರುತ್ತೆ ಅದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಆಯಿತಾ? ನೋಡಿ, ಇವಾಗ ಮಜ್ಜಿಗೆ ಹುಳಿ ಯಾವ ರೀತಿ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಟೆಕ್ಸ್ಚರ್ ಕೂಡ ನೋಡ್ಬೋದು, ಕಲರ್ ಕೂಡ ನೋಡ್ಬೋದು, ರುಚಿ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಬಿಸಿ ಅನ್ನದ ಜೊತೆಗೆ ಈ ರೀತಿ ಮಜ್ಜಿಗೆ ಹುಳಿ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ನಾನು ಮತ್ತೆ ನೆಕ್ಸ್ಟ್ ಡೇ ಮಧ್ಯಾಹ್ನ ವೀಡಿಯೋವನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಇಲಿ ಸೇರ್ಕೊಂಡ್ಬಿಟ್ಟಿದೆ.
ಕರ್ಟನ್ ಹತ್ರ ಸೈಡಲ್ಲಿ ಇದೆ. ನನ್ನ ವಾಯ್ಸ್ ಕೇಳಿದ ತಕ್ಷಣ ಅದು ಹೋಗ್ತಾ ಇದೆ. ಆ ಡಬ್ಬದ ಹತ್ರನೇ ಇದೆ. ಕುಕ್ಕರ್ ಏನಿದೆ, ಕುಕ್ಕರ್ ಬಾಕ್ಸ್ ಏನಿದೆ ಅಲ್ಲೇ ಇದೆ, ಬಂದು ಹೋಗಿ ಮಾಡ್ತಾ ಇದೆ. ಸೊ ಇಲ್ಲಿ ಇರೋದಂತೂ ಪಕ್ಕ ಆಯಿತು. ಅದಕ್ಕೆ ಏನಾದರೂ ಒಂದು ಮಾಡಬೇಕು, ಇಲ್ಲ ಅಂತಂದರೆ ಎಲ್ಲ ವಯರ್ಗಳು, ವಾಷಿಂಗ್ ಮಷೀನು ಎಲ್ಲನೂ ಕಡ್ದ್ಬಿಟ್ಟು ಹಾಕತ್ತೆ, ಬಟ್ಟೆ ಕೂಡ ಕಟ್ ಮಾಡಾಕತ್ತೆ. ನೋಡಬೇಕು ಏನು ಮಾಡೋದು ಅಂತ.
ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ, ಇಲ್ಲಿ ಈ ರೀತಿ ಬಾಕ್ಸ್ಗಳನ್ನೆಲ್ಲ ಎತ್ತಿ ಬಿಸಾಕ್ಬಿಟ್ಟಿದೆ ಬೆಳ ಬೆಳಗ್ಗೆನೆ. ನಾನು ಹಿಂದಿನ ದಿನ ರಾತ್ರಿಯೇ ವಿಷ ಎಲ್ಲ ತಂದು ಹಾಕಿದ್ದೆ, ಆದರೂ ಕೂಡ ಅದೇನೂ ಪ್ರಯೋಜನ ಆಗಲಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಇಲ್ಲಿ ಸೆಟ್ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ಅಂದರೆ ತಿನ್ನೋದಕ್ಕೆ ಮಸಾಲೆ ದೋಸೆ ಥರ ಮಾಡಿದ್ದೆ. ಬಾಕ್ಸ್ಗೆ ಸೆಟ್ ದೋಸೆ ಥರ ಮಾಡಿ ಪೀನಟ್ ಚಟ್ನಿ ಮಾಡಿ, ಪೀನಟ್ ಮತ್ತು ಟೊಮೆಟೊ ಹಾಕಿ ಚಟ್ನಿ ಮಾಡಿ ಕಳಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿರುವಂಥ ದೋಸೆ ಮಾಡಿದ್ದೆ.
ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel. ಒಂದು ಇಲಿ ಸೇರ್ಕೊಂಡ್ಬಿಟ್ಟಿದೆ, ಒಂದಿದೆಯೋ ಎರಡಿದೆಯೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕಾಟ ಕೊಡ್ತಾಯಿದೆ. ನಾನು ಹೊಸ ಅದು ಏನು ಕಂಟೈನರ್ಸ್ ತೊಗೊಂಡಿದ್ದೆ, ಅದರ ಮುಚ್ಚಳ ಕೂಡ ಕಟ್ ಮಾಡಾಕ್ಬಿಟ್ಟಿದೆ, ನೋಡ್ತಾ ಇರ್ಬೋದು. ಇದನ್ನು ಕೂಡ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇಲ್ಲೆಲ್ಲ ಕಟ್ ಮಾಡಾಕಿದ್ದೆ. ನಂಗೆ ಗೊತ್ತಾಗಿದ್ದೆ ಮೊನ್ನೆ ಯಾವತ್ತೋ, ಸೌಂಡ್ ಏನು ಬರ್ತಾ ಇರಲಿಲ್ಲ. ಬಟ್ ನಂಗೊಂದು ಡೌಟ್ ಇತ್ತು, ಇಲ್ಲಿನೇ ಇರ್ಬೋದು ಏನೋ ಅಂತ. ನೋಡಿದ್ರೆ ನಿನ್ನೆ ನಾನು ನಿನ್ನೆ ಫಿಲ್ ಮಾಡಿಟ್ಟಿದ್ದೀನಿ ಗೋಧಿ ಹಿಟ್ಟನ್ನೆಲ್ಲ. ಇವತ್ತು ಬೆಳಗ್ಗೆ ಆಗೋದ್ರೊಳಗೆ ಇಷ್ಟೊಂದು ಅವಾಂತರ ಮಾಡಿಟ್ಟಿದೆ. ಮೂರು ನಾಲ್ಕು ಡಬ್ಬದೆಲ್ಲ ಕಟ್ ಮಾಡಾಕ್ಬಿಟ್ಟಿದೆ ಮುಚ್ಚಳ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಹೆಂಗೆ ಅದನ್ನು ಓಡಿಸೋದಂತೂ ಗೊತ್ತಾಗ್ತಾ ಇಲ್ಲ, ಎಲ್ಲಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ನಾನು ಆಲ್ರೆಡಿ ಇಲ್ಲಿಗೆ ನಾವು ಔಷಧಿ ಹಾಕ್ತಾರಲ್ಲ, ಅದನ್ನು ನಿನ್ನೆನೇ ತಂದೆ ಇಟ್ಟಿದ್ದೆ. ಅದಿಟ್ಟರು ನೋಡಿ ನಿನ್ನೆನೇ ಇಷ್ಟೊಂದೆಲ್ಲ ಕಟ್ ಮಾಡಾಕಿದ್ದೆ. ನಿಮಗೇನಾದರೂ ಐಡಿಯಾ ಗೊತ್ತಿದ್ದರೆ ಖಂಡಿತವಾಗ್ಲೂ ಹೇಳಿ. ಕಾಟ ತಡಿಯೋಕ್ಕಾಗ್ತಾ ಇಲ್ಲ, ಹೆಂಗೆ ಬಂತು ಅಂತಲೂ ಗೊತ್ತಾಗಿಲ್ಲ ಗೊತ್ತಾಗ್ತಾ ಇಲ್ಲ. ನಮ್ಮನೇಲಿ ಫುಲ್ ಗ್ರಿಲ್ಸ್ ಇದೆ, ಬಂದರೆ ಫ್ರಂಟ್ ಡೋರಿಂದನೇ ಬಂದಿರಬೇಕು, ಬಟ್ ಅದು ಯಾವಾಗ ಬಂತು ಅಂತಲೇ ಗೊತ್ತಾಗ್ತಾ ಇಲ್ಲ.
ನಿಮ್ಗೆ ಯಾರಿಗಾದರೂ ಬೇಗ ಇಲ್ಲಿ ಓಡಿಸೋ ಥರ ಏನಾದರೂ ಐಡಿಯಾ ಗೊತ್ತಿದ್ದರೆ ದಯವಿಟ್ಟು ನನ್ನ ಜೊತೆ ಶೇರ್ ಮಾಡಿ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ತೊಗೊಂಡು ಜಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ಆಯಿತು ನೋಡಿ. ಇಲ್ಲೆಲ್ಲ ಕಡೆ ಇದು ಇಲ್ಲಿ ಕಟ್ ಮಾಡಿದೆ, ಇದು ಇಲ್ಲಿ ಕಟ್ ಮಾಡಿದೆ, ಇದು ಇಲ್ಲಿ ಕಟ್ ಮಾಡಿದೆ. ಒಂದೇ ನೈಟಲ್ಲಿ ಹೆಂಗೆ ಸಾಧ್ಯ ಇವೆಲ್ಲ? ಒಂದೇ ದಿನ ಅವತ್ತು ಒಂದೇ ಇದೆಯಾ ಅಥವಾ ಜಾಸ್ತಿ ಇದೆಯಾ ಗೊತ್ತಿಲ್ಲ. ನೋಡಿ, ಇದನ್ನ ಇಲ್ಲಿ ಕಟ್ ಮಾಡಿದ್ದೆ. ಎಷ್ಟು ಬೇಜಾರಾಗ್ತಿದೆ ಅಂತಂದರೆ ನನಗೆ ತುಂಬ ವರ್ಷ ವೇಟ್ ಮಾಡಿ ನಾನು ತಗೊಳ್ಳೋ ಬಿಡು ಅಂತ ಯೋಚನೆ ಮಾಡಿ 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 ಇದನ್ನು ತಗೊಂಡಿದ್ದೆ. ಇಷ್ಟು ವರ್ಷ ಈ ಮನೆಗೆ ಬಂದು ಆಲ್ಮೋಸ್ಟ್ ಆರು ವರ್ಷ ಆಗ್ತಾ ಬಂತು, ಇನ್ನೂ ತನಕ ಒಂದಿನ ಕೂಡ ಇಲ್ಲಿ ಪ್ರಾಬ್ಲಮ್ ಇರಲಿಲ್ಲ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟಿದೆ. ಇದು ಕಟ್ ಮಾಡಿದೆ, ಇದು ಕಟ್ ಮಾಡಿದೆ, ಇದು ಕಟ್ ಮಾಡಿದೆ, ಇದು ಕಟ್ ಮಾಡಿದೆ. ಏನು ಮಾಡೋದು ಗೊತ್ತಿಲ್ಲ, ಇದನ್ನೆಲ್ಲ ಎಲ್ಲಿ ಇಟ್ಕೊಳ್ಳೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಎಲ್ಲ ಬಾಕ್ಸ್ಗಳು ಕೂಡ ಇದೇ ರೀತಿ ಮಾಡಿದೆ. ಹಿಂಗೇನು ಮಾಡೋದು? ನಿಮ್ಗೇನಾದರೂ ಐಡಿಯಾ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ ಹೆಂಗೆ ಮಾಡೋದು ಅಂತ. ನೋಡಿ, ಇದನ್ನು ಕೂಡ ಈ ರೀತಿ ಕಟ್ ಮಾಡಿ ಹಾಕ್ಬಿಟ್ಟಿದೆ. ಒಂದು ನೈಟಲ್ಲಿ ಹೆಂಗೆ ಸಾಧ್ಯ ಅನ್ನೋದೇ ನನ್ನ ಯೋಚನೆ. ಅಂದರೆ ಸಿಕ್ಕಾಪಟ್ಟೆ ಇದ್ದಾವ ಏನು ಅಂತಲೂ ಗೊತ್ತಾಗ್ತಾ ಇಲ್ಲ. ಲಾ ನಂಗೆ.
ಮಧ್ಯಾಹ್ನ ಒಂದು ಮೂರು ಗಂಟೆ ಹೊತ್ತಿಗೆ ಇಲಿ ಕೂಡ ಸಿಕ್ತು. ಯಾವ ಜಾಗದಲ್ಲಿದೆ ಅಂತ ಗೊತ್ತಿತ್ತಲ್ವ ಬೆಳಗ್ಗೆ ಟೈಮಲ್ಲಿ, ಸೊ ಅಲ್ಲೇ ಹುಡುಕಿದ್ವಿ, ಇಲಿ ಕೂಡ ಸಿಕ್ತು. ನಾನು ಮತ್ತು ನನ್ನ ಹಸ್ಬೆಂಡ್, ನನ್ನ ಭಾವ ಸೇರಿ ಇಲಿಯನ್ನು ಹುಡುಕಿ ಹೊರಗಡೆ ಹಾಕಿದ್ದು ಕೂಡ ಆಯಿತು. ಇದಾದ ನಂತರ ನೋಡಿ ಯಾವ ಲೆವೆಲ್ಗೆ ಹುಡುಕ್ಬೇಕಿದ್ರೆ ಗಲೀಜಾಗಿತ್ತು ಅಂದರೆ ಅಂದರೆ ಕಾರ್ಡ್ಬೋರ್ಡ್ ಎಲ್ಲ ಕೆಳಗೆ ಹಾಕಿದ್ವಿ. ಹಾಗೆ ಅಡುಗೆ ಮನೇಲಿ ಕೂಡ ಮತ್ತೇನಾದರೂ ಇದೆಯಾ, ಸೇರ್ಕೊಂಡ್ಬಿಟ್ಟಿದ್ಯಾ, ಬೇರೆ ಯಾವ್ದಾದ್ರು ಇದೆಯಾ ಅಂತ ಸರ್ಚ್ ಮಾಡ್ತಾಯಿದ್ವಿ. ಎಲ್ಲ ಕೂಡ ತೆಗೆದು ಎಲ್ಲ ವಾರ್ಡ್ರೋಬ್ಸು ಈ ರೀತಿ ಕೌಂಟರ್ ಟಾಪ್ಸ್ ಎಲ್ಲ ಏನಿರುತ್ತೆ ಅದರ ಮೇಲೆಲ್ಲ ಇವಾಗ ಇದು ಇಟ್ಕೊಂಡಿದ್ದೀನಿ. ಇಲ್ಲಿ ಗ್ರೋಸರೀಸ್ ಎಲ್ಲ ಏನು ನಾನು ಸ್ಟೋರ್ ಮಾಡ್ತೀನಿ ಅದಷ್ಟು ತೆಗೆದು ಕ್ಲೀನ್ ಮಾಡಿ ವಿನೆಗರ್ ಕೂಡ ಸ್ಪ್ರೇ ಮಾಡಿ ಒರೆಸಿ ಎಲ್ಲ ಮಾಡಿದ್ದೀನಿ. ಇಲ್ಲೆಲ್ಲ ಇವಾಗ ನೀಟಾಗಿ ಜೋಡಿಸ್ಕೊಳ್ಬೇಕು. ಆಲ್ರೆಡಿ ಡೈನಿಂಗ್ ಹಾಲ್ ಏನಿದೆ ಅಂದರೆ ಕಾರ್ಡ್ಬೋರ್ಡ್ ಇತ್ತಲ್ವ, ಇಲ್ಲಿ ಇದೆ ಅಂತ ತೋರಿಸಿದ್ನಲ್ವ, ಆ ರೂಮ್ ಅಂತೂ ನೋಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದಂತೂ ಕ್ಲೀನ್ ಮಾಡಾಯಿತು. ಅವಾಗ ನಾವು ವೀಡಿಯೋ ಮಾಡ್ಕೊಳ್ಳೋ ಸ್ಥಿತಿಲೂ ಇರಲಿಲ್ಲ. ಇಲ್ಲಿ ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಲೆವೆಲ್ಗೆ ಗ್ರೋಸರೀಸ್ ಎಲ್ಲ ಇಲ್ಲಿ ಸೆಟ್ ಮಾಡಿದೆ ಕ್ಲೀನ್ ಮಾಡ್ದಲ್ಲಿ. ಇನ್ನು ಪಾತ್ರೆಗಳು ಒಂದಷ್ಟಿದೆ, ಅದನ್ನೆಲ್ಲ ವಾಶ್ ಮಾಡಬೇಕು. ಅದಷ್ಟು ಮಾಡೋಷ್ಟೊತ್ತಿಗೆ ಸಂಜೆ ಒಂದು ಎಂಟೂವರೆ ಆಯಿತು. ಇನ್ನು ಪಾತ್ರೆ ಕೂಡ ತೊಳಿಬೇಕು. ಪಾತ್ರೆ ರಾಶಿ ಕೂಡ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಬೆಳಿಗ್ಗೆಯಿಂದ ಬರೀ ಒಂದು ಇಲಿಯಿಂದಾಗಿ ಇಡೀ ಮನೆ ಅಸ್ತವ್ಯಸ್ತ ಆಗೋಗಿತ್ತು, ಗೋಳಾಡಿಸ್ಬಿಡ್ತು ಅಂತಲೇ ಹೇಳ್ಬೋದು. ಮೋಸ್ಟ್ಲಿ ಒಂದೇ ದೊಡ್ಡದಾಗಿತ್ತು ಆ ಇಲಿ, ಹಾಗಾಗಿ ಒಂದೇ ಇಲಿ ಎಲ್ಲನೂ ಮಾಡಿದೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತಿಲ್ಲ ಅಂತ ಕನ್ಫರ್ಮ್ ಆಗಿದ್ದೀವಿ. ಹಾಗಾಗಿ ಎಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ವಿಷ ಕೂಡ ನಿನ್ನೆ ಹಾಕಿರೋದ್ರಿಂದ ಫುಲ್ ಎಲ್ಲ ತೆಗೆದು ವಿನೆಗರ್ ಎಲ್ಲ ಹಾಕಿ ಸ್ಪ್ರೇ ಮಾಡಿ ವಾಶ್ ಮಾಡಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಇನ್ನು ಪಾತ್ರೆ ಒಂದು ತೊಳೆದ್ರೆ ಆಯಿತು. ನನ್ನ ಮುಖ ನೋಡ್ತಿರ್ಬೋದು ಯಾವ ಲೆವೆಲ್ಗೆ ಸುಸ್ತಾಗಿದ್ದೀನಿ ಅಂತ. ನನಗಂತೂ ಎಷ್ಟೊತ್ತಿಗೆ ಮುಗಿಯುತ್ತೋ ಅನ್ನಿಸ್ತಾ ಇತ್ತು. ಅದೇ ದಿನ Brahmakamal ಕೂಡ ಮತ್ತೆ ಅರಳಿತ್ತು. ನಾಲ್ಕು ಬ್ರಹ್ಮಕಮಲಗಳು ಒಟ್ಟು ಒಟ್ಟಿಗೆ ಅರಳಿದ್ವು ಇವತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೂ ಒಂದು ಮೊಗ್ಗಿದೆ, ಅದು ನಾಳೆ ನಾಡ್ದು ಅಷ್ಟರಲ್ಲಿ ಅರಳತ್ತೆ. ಇದರ ಜೊತೆಗೆ ನನ್ನ ಇವತ್ತಿನ ವಿಡಿಯೋವನ್ನು ಕೂಡ ಮುಗಿಸ್ತಾ ಇದ್ದೀನಿ. ಈ ಒಂದು ಇಲಿಯಿಂದ ಏನೆಲ್ಲ ಆಯಿತು ಅಂತ ನೀವು ಕೂಡ ನೋಡಿರ್ಬೋದು. ಫೈನಲಿ ಅದು ಸಿಕ್ತಲ್ಲ ಅನ್ನೋದೇ ಒಂದು ಸಮಾಧಾನ, ಮತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಇರೋದೇ ಒಂದಾಗಿತ್ತು ಅಂತ ಅಂದ್ಕೊಂಡಿದ್ದೀವಿ ನಾವು, ಹಾಗೆ ಆಗಲಿ ಅಂತ ಕೂಡ ಬಯಸ್ತೀನಿ. ಇದರೊಂದಿಗೆ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ರೆಸಿಪಿ ಕೂಡ ಟ್ರೈ ಮಾಡಿ ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.